ಒಂದು ಮದುವೆ ನಿಶ್ಚಯ ಕಾರ್ಯಕ್ರಮ ಭಾಳ ಜೋರಾಗಿ ನಡೀತಾ ಇತ್ತು. ಹೆಣ್ಣು ಮತ್ತು ಗಂಡಿನ ಕಡೆಯವರಿಬ್ಬರು ಭಾರಿ ಸಂಖ್ಯೆಯಲ್ಲಿ ಸೇರಿದ್ರು. ಹೆಣ್ಣಿನಪ್ಪ ಮಹಾನ್ ಪೋರ ಆದ್ರ ಗಂಡಿನಪ್ಪ ಭಾರಿ ಜಿಪುಣ ಆಗಿದ್ದ. ಇಬ್ಬರು ಸೇರಿ ಜೋರಾಗಿ ಮಾತುಕತೆ ನಡೆಸಿ ಕೊನೆಗೆ ಹೆಣ್ಣಿನಪ್ಪ ಒಂದು ನಿರ್ಧಾರಕ್ಕೆ ಬಂದು, ನಾನು ವರದಕ್ಷಿಣೆಯಾಗಿ ಹುಡುಗಂಗೆ 5,000 ರೂಪಾಯಿ ದುಡ್ಡು ಕೊಡ್ತೀನಿ, ಇದು ಪ್ರತಿಯಾಗಿ ನೀವು ನಮ್ಮ ಹೆಣ್ಣಿಗೆ ಏನು ಕೊಡ್ತೀರಿ ಅಂತ ಕೇಳಿದ್ರು. ಅದಕ್ಕೆ ಗಂಡಿನಪ್ಪ, ನೀವು ಕೊಡೋ 5,000 ರೂಪಾಯಿ ದುಡ್ಡಿಗೆ ನಾನು ಸರಿಯಾದ ರಶೀದಿ ಕೊಡ್ತೀನಿ ನೋಡಿ. ಒಂದು ಮದುವೆ ನಿಶ್ಚಯ ಕಾರ್ಯಕ್ರಮ ಭಾಳ ಜೋರಾಗಿ ನಡೀತಾ ಇತ್ತು. ಹೆಣ್ಣು ಮತ್ತು ಗಂಡಿನ ಕಡೆಯವರಿಬ್ಬರು ಭಾರಿ ಸಂಖ್ಯೆಯಲ್ಲಿ ಸೇರಿದ್ರು. ಹೆಣ್ಣಿನಪ್ಪ ಮಹಾನ್ ಪೋರ ಆದ್ರ ಗಂಡಿನಪ್ಪ ಭಾರಿ ಜಿಪುಣ ಆಗಿದ್ದ. ಇಬ್ಬರು ಸೇರಿ ಜೋರಾಗಿ ಮಾತುಕತೆ ನಡೆಸಿ ಕೊನೆಗೆ ಹೆಣ್ಣಿನಪ್ಪ ಒಂದು ನಿರ್ಧಾರಕ್ಕೆ ಬಂದು, ನಾನು ವರದಕ್ಷಿಣೆಯಾಗಿ ಹುಡುಗಂಗೆ 5,000 ರೂಪಾಯಿ ದುಡ್ಡು ಕೊಡ್ತೀನಿ, ಇದು ಪ್ರತಿಯಾಗಿ ನೀವು ನಮ್ಮ ಹೆಣ್ಣಿಗೆ ಏನು ಕೊಡ್ತೀರಿ ಅಂತ ಕೇಳಿದ್ರು. ಅದಕ್ಕೆ ಗಂಡಿನಪ್ಪ, ನೀವು ಕೊಡೋ 5,000 ರೂಪಾಯಿ ದುಡ್ಡಿಗೆ ನಾನು ಸರಿಯಾದ ರಶೀದಿ ಕೊಡ್ತೀನಿ ನೋಡಿ.